Hi hello namaste ಎಂಚೊಲ್ಲರ್ ಮಾತೆರ್ಲ, welcome back to my YouTube channel. ಇನಿ ತುಳುನಾಡ್ದ ಸ್ಪೆಷಲ್ ಆಯಿನಂಚಿತ್ತಿನ ಒಂಜಿ ಅಡ್ಡೆನ್ ಯಾನ್ ಮಲ್ತೊಂದುಲ್ಲೆ, ಅವೇ ಚಿಲ್ಂಬಿದ ಅಡ್ಡೆ. ನಮನ ಊರುಡು ಉಂದು ಪೂರ ದುಂಬು ಮಸ್ತ್ ಮಲ್ತೊಂದಿತ್ತೆರ್. ಆಂಡ ಇತ್ತೆ ಇನ್ಸ್ಟೆಂಟ್ ದೋಸೆ ಅವು ಉಂದು ಮಾತ ಬತ್ತುದು ಉಂದು ಒಂತೆ ಮಲ್ಪುನ ಕಮ್ಮಿ ಆತಂಡ್. ಪಂಡ ಚೊರಪಟ್ ಬೇಲೆ ಐಕ್ ಮಸ್ತ್ ಬೇಲೆ ಉಂಡು ಪಂದ್. ಆಂಡ ಇನಿ ಉಂದು ಎಂಕುಲು ಮಲ್ತೊಂದುಲ್ಲ, ಎಂಕುಲು ಎಂಚ ಮಲ್ಪುನು ಪಂದ್ ತೂಕ ಬಲೆ. ಯಾನ್ ಮುಲ್ಪ ಮೂಜಿ ಪಾವುದಾತ್ ಮೂಜಿ ಲೋಟೆದಾತ್ ಕುಚ್ಚಲಕ್ಕಿ ಗೆತೊಂದೆ, ಉರ್ಪೆಲರಿ ಉರ್ಪೆಲರಿ ಗೆತೊಂದು ಅವೆನ್ ನನೆದ್ದಿತ್ತೆ. ಒಂಜಿ ಏಳುರ್ದು ಎಡ್ಮ ಗಂಟೆ ಮುಟ್ಟ ಒಂದೆನ್ ನನೆದಿವೊಡು, ಇಜ್ಜಿಂಡ ಓವರ್ ನೈಟ್ ನಿಕುಲು ನನೆದಿವೊಲಿ. ಉಂದು ಯಾನ್ ಕಾಂಡೆ ನನೆದಿತ್ತೆ. ಉಂದೆನ್ ಇತ್ತೆ ಸಣ್ಣ ಕಡೆಯೊಡು, ಸಣ್ಣ ಮಸ್ತ್ ಸಣ್ಣ ಆವೊಡು ಉಂದು ಕಡೆದಾಯನ. ಬೊಕ ಇಂಚ ತುಲೆ ಯಾನ್ ಈತ್ ಸಣ್ಣ ಮಲ್ತ್ ಕಡೆದೆ. ಐರ್ದ್ ಬೊಕ ಉಂದು ಗಟ್ಟಿ ಆವೊಡು, ಮಸ್ತ್ ತೆಳು ಆವರೆ ಬಲ್ಲಿ. ಪಂಡ ಅವು ತೆಳು ಆಂಡ ಕೈಕ್ ಪತ್ತುಂಡು. ಆಂಡ ಯಾನ್ ಮೂಲು ಒಂಚೂರು ಕಡೆದಿನ ಒಂಚೂರು ನೀರಾತುಂಡು, ಪಂಡ ಗ್ರೈಂಡರ್ಡ್ ಕಡೆದಿನಿ. ಅವು ಕೆಲವೆರ್ ಅವೆನ್ ಸೆಕೆ ಬರ್ಪವೆರ್, ಯಾನ್ ಸೆಕೆ ಬರ್ಪವರೆ ಪೋತುಜಿ, ಅಂಚಾದ್ ನೀರಾತುಂಡು. ಇಜಿಂಡ ಒಂತೆ ಪೊರ್ತು ಉಂದೆನ್ ಫ್ರಿಜ್ಡ್ಲ ದೀವೊಲಿ, ಅದಗ ಒಂಚೂರು ಗಟ್ಟಿ ಆಪುಂಡು. ಆಂಡ ಬೇಗ ಮಲ್ಪೊಡು ಉಂದೆನ್, ಮಸ್ತ್ ಫ್ರಿಜ್ಡ್ ದೀದಾಯಿ ಬೊಕ ಅವೆನ್ ಕಾಪವರೆ ಬಲ್ಲಿ. ಎಂಕ್ ಪಂಡ ಲೇಟ್ ಆದಿತ್ತುಂಡು, ಎಂಕುಲು ರಾತ್ರೆಡ್ ಮಲ್ತಿನಿ, ಅಂಚಾದ್ ಒರ ಮಲ್ತ್ ಮುಗಿಪುಗ ಪಂದ್ ಮಲ್ತಿನಿ. ಉಂದೆಕ್ ಪೆಲತ ಇರೆ, ಪೆಲತ ಇರೆ ಮಲ್ಲ ಮಲ್ಲ ಇರೆ ಉಂಡತೆ ಅವೆನ್ ಗೆತೊನೊಡು. ಉಂದು ಎಂಕಲ್ನ ಇಲ್ಲ ಬೇಲೆದಲ್ಪದಾರ್ ಶಾರದಕ್ಕ ಪಂದ್ ಕಂತಿತ್ತೆರ್, ಆರ್ ಕೊರ್ನಿ. ಮಸ್ತ್ ಲಾಯ್ಕ್ ಇತ್ತುಂಡು ಇರೆ ಮಲ್ಲ ಮಲ್ಲ ಆದ್, ಅವು ಲಾಯ್ಕ್ ಆಪುಂಡು. ಅವೆನ್ ಮಲ್ಪ್ ಐಟ್ ಮಲ್ಪರೆ ಲಾಯ್ಕ್ ಆಪುಂಡು. ಮಸ್ತ್ ಕಿನ್ಯ ಇರೆ ತಿಕ್ಕುಂಡ ಬಂಗ ಆಪುಂಡು. ಅವೆನ್ ಲಾಯ್ಕ್ಡೆ ಕ್ಲೀನ್ ಮಲ್ತುದು ಒರೆಸುದು ಮಾತ ದೀವೊಡು. ಉಂದೆನ್ ಪೂರ ಲಾಯ್ಕ್ಡ್ ಒರೆಸುದು ಕ್ಲೀನ್ ಮಲ್ತ್ ದೀಕ. ಉಂದೆನ್ ಇತ್ತೆ ಒರೆಸುದು ಪೂರ ಆಂಡ್. ಉಂದೆಟ್ ಒಂಜಿ ಇರುವ ಇರುವತ್ತೈನ್ ಜಾಸ್ತಿ ಇಪ್ಪು ಇರೆ ಲೆಕ್ಕ ಮಲ್ತಿಜಿ ಯಾನ್. ಅವೆನ್ ಪೂರ ಲಾಯ್ಕ್ಡೆ ಕ್ಲೀನ್ ಮಲ್ತುದು ಅವೆನ್ ಒಂಜಿ ಕಡೆಟ್ ದೀಕ. ನೆಕ್ಕಿತ್ತೆ ಕಡ್ಡಿ ಬೋಡು, ಐಕ್ ಸುರಿಯರೆ ಕಡ್ಡಿ ಬೋಡು. ಅವೆನ್ ಯಾನ್ ಇತ್ತೆ ರೆಡಿ ಮಲ್ಪುವೆ. ಆ ರೆಡಿ ಮಲ್ಪೊಡು ಪಂದಾಂಡ ಐಕ್ ಲಾಯ್ಕ್ಡೆ ಕ್ಲೀನ್ ಮಲ್ದಿತ್ತಿನ ಒಲಿನ್ ಗೆತೊಂದು ಅವೆನ್ ಐತ ಕಡ್ಡಿನ್ ನಮ ಗೆಪ್ಪೊಡು. ಅವೆನ್ ಈ ಥರ ಅವೆನ್ ಕಟ್ ಮಲ್ತುದು ಅವೆನ್ ನಮ ಕಡ್ಡಿನ ರೆಡಿ ಮಲ್ತ್ ದೀವೊಡು.
ಇಂಚ ದೆತ್ತುದು ಕಡ್ಡಿನ ಇಂಚ ರೆಡಿ ಮಲ್ತುದಿಲೆ. ಕ್ಲೀನ್ ಉಪ್ಪೊಡು, ಕ್ಲೀನ್ ಮಲ್ತುದಿಲೆ. ಮೈಸ್ ಮೈಪು ಸುಡಿದ ಮಾತ ಗೆಪ್ಪೊಡ್ಚಿ, ಅವು ಏತ್ ಪಂಡಲ ಅರ್ತುದು ವೈಟ್ ವೈಟ್ ಮಾತ ಅರ್ತುಪ್ಪುವ, ಅವು ಕ್ಲೀನ್ ಉಪ್ಪುಜಿ. ಅಂಚಾದ್ ಒಲಿನ್ ಗೆತ್ತುದೆ ಈ ನಮೂನಿ ಕಡ್ಡಿನ ರೆಡಿ ಮಲ್ತುದಿಲೆ. ಐಡ್ದ್ ಬೊಕ್ಕ ಪೆಲತ ಇರೆನ್ ಗೆತೊಂದು ನಮ ಅವೆನ್ ಇರೆನ್ ಇಂಚ ಮೂಜಿ ಬಿರೆಲ್ಡ್ ಮಲ್ತುದು ಅವು ಬೆಂಡಾದ್ ಮಲ್ತುದು ಇಂಚ ಮಲ್ತುದು ಅವೆನ್ ನಮ ಕಡ್ಡಿಡ್ ಸುರಿಗ ಕಡ್ಡಿಡ್ ಒಟ್ಟೆ ಮಲ್ತುದು ಅವೆನ್ ಅಡೆಗೆ ಗಟ್ಟಿ ಮಲ್ಪೊಡು. ಅಲ್ಲಿ ಇಂಚ ಇಂಚ ರೆಡಿ ಮಲ್ತ್ ದೀವೊಡು. ಅಂಚನೆ ಪೂರ ಇರೆನ್ನ ನಮ ಅಂಚನೆ ಉಂದು ಮಲ್ತ್ ಕಟ್ಟದ ದೀಕ ಜೂಲಿದ ಲೆಕ್ಕ ಮಲ್ತುದು ಅವೆನ್ ದೀವೊಡು, ಅವೆನ್ ಮಲ್ತ್ ದೀಕ. ಆಂಡ್ ಪೂರವೆನ್ನ ಈ ಥರ ಮಲ್ತ್ ದೀತೆ ಜೂಲಿದ ಲೆಕ್ಕ. ನಮ ಸುರುಕು ಉಂದೆನ್ ಪೂರ ರೆಡಿ ಮಲ್ತ್ ದೀವೊನೊಡು, ಐಡ್ದ್ ಬೊಕ್ಕ ಪೂರ ಮಲ್ಪರೆ ಆಪುಂಡು ಅತ ಬೇತೆ ಪೂರ ಐಕ್.
ಐಕ್ ಏತ್ ಬೋಡು ಆತ್ ತಾರಾಯಿ ಪಿರೆದ್ ದೀವೊಡು. ಎಂಕುಲು ಒಂಜಿ ತಾರಾಯಿ ಐನ್ ಪಿರೆದೀತ. ಬೊಕ್ಕ ಐಕ್ ಏತ್ ನಿಗಲೆ ತೀಪೆಗ್ ದಕ್ಕ ಏತ್ ತೀಪೆ ಬೋಡು ಆತ್ ತೀಪೆಗ್ ಬೆಲ್ಲ ಪಿರೆಸ್ ದೀಲೆ. ಬೆಲ್ಲ ಪಿರೆಸ್ದ್ ಮಾತ ಅವೆನ್ ಐಕ್ ಮಿಕ್ಸ್ ಮಲ್ತ್ ದೀವೊಡು. ಏತ್ ಬೋಡು ಆತ್ ಬೆಲ್ಲ ಬೊಕ್ಕ ತಾರಾಯಿನ ಮಿಕ್ಸ್ ಮಲ್ತ್ ದೀವೊಡು. ಐಡ್ದ್ ಬೊಕ್ಕ ನೆಕ್ಕ್ ಒಂತೆ ಏಲಕ್ಕಿ ಪೊಡಿ ಪಾಡೊಡು. ಏಲಕ್ಕಿ ಪೊಡಿನ್ ಪಾಡ್ದ್ ಅವೆನ್ ಮಿಕ್ಸ್ ಮಲ್ಪೊಡು. ಒಂಥರ ಐತ ಕಮ್ಮೆನ ಲಾಯ್ಕ್ ಬರ್ಪುಂಡು ಐಕೋಸ್ಕರ. ಇತ್ತೆ ನಮ ಆ ಇರೆನ್ ಗೆತ್ತುದು ಐಕ್ ಬಂದನ್ ಪತ್ತವೊಡು. ಬಂದ ಒಂಜಿ ಐತ ಉಲಾಯಿ ಪಾಡ್ದ್ ಒಂಜಿ ಬಿರೆಲುಡು ಲಾಯ್ಕಡೆ ರೌಂಡುಡೆ ಬರ್ಪಿಲೆಕ್ಕ ಐಕ್ ನಮ ತೆಲ್ಪುಡೆ ಆಯಿನಾತ್ ತೆಳುಟು ನಮ ಐಕ್ ಇರೆಗ್ ಪತ್ತವೊಡು. ದಪ್ಪ ಆಂಡ ಅವು ಎಡ್ಡೆ ಆಪುಜಿ, ಆಯಿನಾತ್ ತೆಳುಟು. ಬೊಕ್ಕ ಉಂದು ಬಂದಲ ಒಂಚೂರು ಗಟ್ಟಿ ಉಪ್ಪಡ್, ಮಸ್ತ್ ತೆಳು ಮಲ್ಪೊಡ್ಜಿ, ಗಟ್ಟಿ ಗಟ್ಟಿ ಉಪ್ಪಡ್. ಅವು ಗಟ್ಟಿ ಇತ್ತುಂಡ ಮಾತ್ರ ಅವು ನಮಕ್ ತೆಳು ಮಲ್ಪರೆ ಬರ್ಪಿನಿ. ಅವು ತೆಳು ಆಂಡ್ ಪಂದಾಂಡ ಬಂದ ಅವು ನಮ್ಮ ಕೈಕ್ ಪತ್ತುಂಡು, ಬೊಕ ತೆಳು ಮಲ್ಪರೆ ಒಂತೆ ಬಂಗ ಆಪುಂಡು ಐಕ್. ಐಕ್ ಇತ್ತೆ ನಿಗಲೆಗ್ ಐಕ್ ಏತ್ ಪತ್ತುಂಡ ಆತ್ ಬೆಲ್ಲ ತಾರಾಯಿನ ಪಾಡ್ದ್ ಐಕಡೆ ಲಾಯ್ಕಡೆ ಪಾಡ್ದ್ ಐಕ್ ಪ್ರೆಸ್ ಮಲ್ಪುಲೆ. ಪ್ರೆಸ್ ಮಲ್ತಾದ್ ಅವೆನ್ ನನ ಪ್ಯಾಕ್ ಮಲ್ಪೊಡು, ಬಂದೊಡೆ ಪ್ಯಾಕ್ ಮಲ್ಪೊಡು. ಬಂದ ಪಾಡ್ದ್ ಅವೆನ್ ಮುಚ್ಚಾ ಬಿಡೊಡು. ಇಂಚ ಮಿತ್ತಡ್ ಪಾಡ್ದ್ ಐಕ್ ಲಾಯ್ಕಡೆ ಪತ್ತಲೆ. ಈ ಥರ ಪತ್ತದು ಅವೇನ ಬಂದ್ ಮಲ್ತ್ ಬಿಡೊಡು. ಅವು ಬೆಲ್ಲ ತಾರೆ ಪಿದಾಯಿ ಬರಂದಿನಕ ಬೊಕ್ಕ ಅವೇನು ಬೆಯ್ಯರೆ ದೀಂಡ ಆಂಡ್.
ನಮ ಕಡೆದೀತಿನ ಬಂದ ನೀರಾಂಡ್ ಪಂದಾಂಡ ಅವು ಇಂಚ ಕೈಕ್ ಪತ್ತುಂಡು. ಅಂಚಾದ್ ಬಂದನು ಗಟ್ಟಿಯೇ ದೀಲೆ, ನೀರು ದೀವೊಡ್ಚಿ. ಯಾನ್ ಕುಡ ಕುಡ ಪನೊಂದುಲ್ಲೆ, ಬಂದ ಗಟ್ಟಿ ಉಪ್ಪೊಡು. ಇತ್ತೆ ತೊಂದುರುನು ದಿಕ್ಕೆಲ್ ದೀದ್ ಐಕ್ ನೀರು ಮೈತುದು ಅವೆನ್ ಕೊದ್ಯರೆ ದೀವೊಡು. ಕೊದ್ಯರೆ ದೀದ್ ನೀರು ಕೊದ್ದಿ ಬೊಕ್ಕ ಐಟ್ ತೋಜೊಂದುಂಡು ನೀರು ಕೊದ್ಯೊಂದುಂಡು. ಇತ್ತೆ ನೆಕ್ಕ್ ಪತ್ತ ದಿನ chilimbi ಉಂಡತೆ ಅವೆನ್ ಇರೆನ್ ಐಟ್ ದೀವೊಡು. ದೀದ್ ಬೇಯ್ಪವೊಡು. ಉಂದು ಇಂಚೆನೆ ಸರ್ತ ಸರ್ತ ದೀವೊಡು ದಾಲ ಅಂದಿಜ್ಜಿ, ಒರ್ದಲ ದೀವೊಲಿ. ಉಂದೆಟ್ ದಾಲ ಬೂರ್ಲಕ್ಕೆತ್ತಿನ ದಾಲ ಇಜ್ಜತೆ, ಅಂಚಾದ್ ಗಟ್ಟಿ ಬಂದ ದೀವೊಲಿ. ಉಂದಿತ್ತೆ ಫಸ್ಟ್ ಎಂಕುಲು ಸರಿಟ್ ಇಂಚ ದೀವೊಂದುಲ್ಲ, ಬೊಕ ಉಂತುಜಿ, ಅವು ಜಾರ್ದ್ ಬೂರುಂಡೆ. ದೀಪಿನ ಎಂಚಲ ದೀವೊಲಿ. ಉಂದು ಪೂರ ಆಂಡ್ ದೀದ್ ನನ ಬಾಯಿ ಮುಚ್ಚಿದ್ ಬೇಯರೆ ದೀಲೆ. ಒಂಜಿ ಅರ್ಧ ಗಂಟೆ ಯಾವುಂಡು ಬೇಯರೆ ಉಂದು. ಚಿಲ್ಮಿದಡ್ಡೆ ಬೇಯ್ತುಂಡು, ಲಾಯ್ಕಡೆ ಬೇಯ್ತುದು ರೆಡಿ ಆತುಂಡು. ಚಿಲ್ಮಿದಡ್ಡೆ ರೆಡಿ ಆದ್ ಮಸ್ತ್ ಲಾಯ್ಕ್ ಆತುಂಡು. ಬೆಲ್ಲ ತಾರಾಯಿ ಪೂರ ಅವು ಮಸ್ತ್ ಟೇಸ್ಟ್ ಉಂಡು. ನಿಗಲೆ ಒಂದು ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಕಮೆಂಟ್ಸ್ ಲೈಕ್ ಕೊರ್ದು ಎಂಕ್ ಸಪೋರ್ಟ್ ಮನ್ಪುಲೆ.